ನಟಿ ರನ್ಯಾ ಚಿನ್ನ ಕಳ್ಳ ಸಾಗಣೆಯಿಂದ ದೇಶಕ್ಕೆ 4.83 Cr ನಷ್ಟವಾಗಿದೆ. ಚಿನ್ನ ಸ್ಮಗ್ಲಿಂಗ್ ಸುಂಕ ನಷ್ಟದ ಕುರಿತು DRI ಅಧಿಕಾರಿಗಳು ಇದೀಗ ಮಾಹಿತಿ ಕೊಟ್ಟಿದ್ದಾರೆ. ಸುಂಕ ತಪ್ಪಿಸುವ ದುರುದ್ದೇಶದಿಂದಾನೇ ನಟಿ ಈ ಕೃತ್ಯವನ್ನು ಮಾಡಿದ್ದಾಳೆ. ಹೊಟ್ಟೆಗೆ, ಕಾಲಿಗೆ ಬ್ಯಾಂಡೇಡ್ ಬಟ್ಟೆಯಿಂದ ಸುತ್ತಕೊಂಡು ಇಲ್ಲಿ ಚಿನ್ನವನ್ನು ಇವರು ಸಾಗಿಸಿರೋದು. ಚಿನ್ನ ಸಾಗಾಟದ ಹಿಂದೆ ಸಿಂಡಿಕೇಟ್ನ ಕೈವಾಡ ಇರೋದು ನಮಗೆ ಗೊತ್ತಾಗ್ತಾ ಇದೆ ಅಂತ ಅನುಮಾನ ಬರ್ತಾ ಇದೆ ನಮಗೆ. ಪ್ರಕರಣ ಸಂಬಂಧವಾಗಿ ಮೊಬೈಲ್, ಲ್ಯಾಪ್ಟಾಪ್ ಇದೆಯಲ್ಲ, ಇದರ ಪರಿಶೀಲನೆ ಮಾಡ್ತಾ ಇದ್ದೀವಿ ನಾವು. ಅದಕ್ಕೆ ಅನುಮತಿಯನ್ನು ಕೂಡ ನಾವು ಕೇಳಿದ್ದೀವಿ. ರನ್ಯಾಳ ವಿಚಾರಣೆ ಅಗತ್ಯ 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 ಅಂತ ಹೇಳಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. DRI ತನಿಖೆ ವೇಳೆಯಲ್ಲಿ ranya rao ಮೊಬೈಲ್ ರಹಸ್ಯ ಬಯಲಾಗ್ತಾ ಇದೆ. ಚಿತ್ರರಂಗ ಸೇರಿ ಹಲವು ಪ್ರಭಾವಿಗಳ ಜೊತೆಗೆ ರನ್ಯಾ ರಾವ್ಗೆ ನಂಟಿದೆ. ಹಲವು ನಟ ನಟಿಯರು ನಿರ್ಮಾಪಕರೊಂದಿಗೆ ಸಂಪರ್ಕದ ಮಾಹಿತಿ ಸಿಗ್ತಾ ಇದೆ ಇಲ್ಲಿ. ಹೀಗಾಗಿ ranya rao ಜೊತೆ ನಿರಂತರ ಸಂಪರ್ಕದಲ್ಲಿ ಯಾರ್ಯಾರಿದ್ರು ಅಂತ ಪರಿಶೀಲನೆ ಮಾಡ್ತಾ ಇದ್ದೀವಿ. ಅವ್ರನ್ನ 3 ದಿನಗಳ ಕಾಲ DRI ಕಸ್ಟಡಿಗೆ ನಾವು ತಗೋತಾ ಇದ್ದೀವಿ. ಪ್ರಕರಣದ ತನಿಖಾಧಿಕಾರಿ ನಾಗೇಶ್ವರ ರಾವ್ ಈ ನಟಿಯ ವಿಚಾರಣೆ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದಾರೆ. ರನ್ಯಾ ಮೊಬೈಲ್, ಲ್ಯಾಪ್ಟಾಪ್ನಲ್ಲಿ ಸಿಕ್ಕಿರ್ತಕ್ಕಂಥ ದಾಖಲಾತಿಗಳ ಬಗ್ಗೆ ಪ್ರಶ್ನೆ ರೈಸ್ ಆಗಿದೆ. ಇದುವರೆಗೂ 40 ದೇಶಗಳಿಗೆ ರನ್ಯಾ ಪ್ರವಾಸವನ್ನು ಮಾಡಿರೋ ಮಾಹಿತಿ ಸಿಕ್ಕಿದೆ. ದುಬೈನಲ್ಲಿ ರಿಯಲ್ ಎಸ್ಟೇಟ್ ವ್ಯವಹಾರವನ್ನು ಕೂಡ ಇವರು ಮಾಡ್ತಾ ಇದ್ದಾರೆ. ರಿಯಲ್ ಎಸ್ಟೇಟ್ ವ್ಯವಹಾರವನ್ನೇ ಇವರು ಮಾಡ್ತಾ ಇದ್ದಾರೆ ಅಲ್ಲಿ. ಎಲ್ಲ ಒಂದು ಮಾಹಿತಿಗಳನ್ನು ಕೂಡ DRI ಅಧಿಕಾರಿಗಳು ಇದೀಗ ಹೇಳ್ತಾ ಇದ್ದಾರೆ. ಡೀಟೇಲ್ಸ್ ಕೊಡಲಿಕ್ಕೆ ಇದೀಗ ಸಂತೋಷ್ ಪಟೇಲ್ ಇದ್ದಾರೆ. ಸಂತೋಷ್ ಪಟೇಲ್, ಯಾವೆಲ್ಲ ರೀತಿ ವ್ಯವಹಾರಗಳನ್ನು ವಿದೇಶಗಳೊಂದಿಗೆ ರನ್ಯಾ ಇಟ್ಕೊಂಡಿದ್ರು ಅಂತ ಮಾಹಿತಿ ಬರ್ತಾ ಇದೆ. ಜೊತೆಗೆ ಇಲ್ಲಿರ್ತಕ್ಕಂಥ ಕಾಂಟ್ಯಾಕ್ಟ್ಗಳು, ಈಗ ಬೇಸಿಕಲಿ ನಮಗೆ ಆರಂಭದಲ್ಲಿ ಸಿಗ್ತಿರ್ತಕ್ಕಂಥ ಮಾಹಿತಿ ಏನು ಅಂದರೆ, ಒಂದು 83 ಲಕ್ಷ ರೂಪಾಯಿ ಹಂಗೆ ಗೋಲ್ಡ್ ತರ್ತಾ ಇದ್ರು ಇವರು. ಅದನ್ನು 87ಕ್ಕೋ 88ಕ್ಕೋ 1 kgನ ಮಾರ್ಕೊಳ್ತಾ ಇದ್ರು. ಹೆಚ್ಚು ಕಡಿಮೆ 1 kgಗೆ ಇವರಿಗೆ 5 ಲಕ್ಷ, 6 ಲಕ್ಷ, 4 ಲಕ್ಷ ಲಾಭ ಸಿಕ್ಕಿದೆ ಅಂತ ಹೇಳಿ. ಇದ್ರ ಆಚೆಗೆ ಏನು ಈ ಕಥೆ ಅಂತ?
ರಮಾಕಾಂತ್, ಏನಂತ ಹೇಳಿದ್ರೆ ಇದು ಎಲ್ಲೋ ಒಂದ್ ಕಡೆ ಟ್ಯಾಕ್ಸ್ ಏನಿರುತ್ತೆ ಅದನ್ನ ಅವಾಯ್ಡ್ ಮಾಡುವಂತದ್ದು ಒಂದಿರ್ಬೋದು. ಮತ್ತೆ ಹೊರ ದೇಶಗಳಲ್ಲಿ ಚಿನ್ನದ ಬೆಲೆ ಏನಿರುತ್ತೆ ಸಾಕಷ್ಟು ಕಡಿಮೆ ಇರುತ್ತೆ, ಅದನ್ನ ತಂದಿಲ್ಲಿ ಹೆಚ್ಚಿನ ವ್ಯವಹಾರವನ್ನ ಮಾಡ್ಕೊಳ್ಳುವಂಥದ್ದು. ಮತ್ತೆ ಇವ್ರೇನಾದ್ರೂ ಈ ಸಾಮಾನ್ಯ, ಯಾಕಂದ್ರೆ ಇನ್ನೂ ಕೂಡ ಅದು ಎಲ್ಲೂ ತನಿಖಾ ಹಂತದಲ್ಲಿ ಪ್ರೂವ್ ಆಗಿಲ್ಲ. ಈ ಹಣಗಳೇನಿರುತ್ತೆ, ಹವಾಲಾ ಹಣಗಳೇನಿರುತ್ತೆ, ಅದನ್ನ ಹಣವನ್ನು ಸಾಗ್ಲಿಕ್ಕೆ ಸಮಸ್ಯೆ ಆದಾಗ ಅದನ್ನ ಚಿನ್ನವಾಗಿ ಮಾರ್ಪಾಟ್ ಮಾಡಿ ಅದನ್ನು ಕೂಡ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಾಗಣೆ ಮಾಡಿರುವಂತದ್ದು ಕೂಡ ನಾವು ನೋಡಿರ್ತೀವಿ. ಆದ್ರೆ ಇಲ್ಲಿ ಏನು ರನ್ಯಾ ಅವರು ಹೇಳ್ಕೊಂಡಿರುವಂತದ್ದು 17 ರುಪೀಸ್ ಏನ್ ನಾನು ತೆಗೆದುಕೊಂಡ್ ಬಂದಿದ್ದೆ ಅದು ನಂದೇ ಗೋಲ್ಡ್ ಅಂತ ಹೇಳಿ ಅವರ ಸ್ಟೇಟ್ಮೆಂಟ್ ನಲ್ಲಿ ಅವರೇ ಕೂಡ ಒಪ್ಕೊಂಡಿರುವಂತದ್ದು. ಹಾಗಿದ್ರೆ ಅಷ್ಟು ದೊಡ್ಡ ಮಟ್ಟದ ಚಿನ್ನಾಭರಣವನ್ನು ಏನಕ್ಕೆ ತಗೊಂಡ್ ಬರ್ತಾ ಇದ್ರು, ಯಾರಿಗೆ ತೆಗೆದುಕೊಂಡ್ ಬಂದು ಕೊಡ್ತಾ ಇದ್ರು? ಸೊ ಅದು ಅವ್ರಿಗೆ ಸೇರಿದೆ, ಅವ್ರಿಗೆ ಸೇರಿದ್ದೆ ಅಂದ್ರೆ ಅದಕ್ಕೆ ಹಣ ಎಲ್ಲಿಂದ ಬಂತು ಮತ್ತೆ ಯಾವ ಕಾರಣಕ್ಕಾಗಿ ತೆಗೆದುಕೊಂಡ್ ಬರ್ತಾರೆ ಅಂತ ಅವರು ಸ್ಟೇಟ್ಮೆಂಟ್ ಅನ್ನ ಕೊಡುವಂತ ಸಂದರ್ಭದಲ್ಲಿ ಪ್ರಿಲಿಮಿನರಿ ಸ್ಟೇಟ್ಮೆಂಟ್ ನಲ್ಲಿ 4-5 ದೇಶಗಳಿಗೆ ನಾನು ಹೋಗಿರೋದ್ರ ಬಗ್ಗೆನೂ ಕೂಡ ಅವರು ಒಪ್ಕೊಂಡಿರುವಂತದ್ದು. ಮತ್ತೆ ಫ್ರೀಲಾನ್ಸಿಂಗ್ ರಿಯಲ್ ಎಸ್ಟೇಟ್ ಅನ್ನು ಕೂಡ ನಾನು ದುಬೈನಲ್ಲಿ ಮಾಡ್ತೀನಿ ಅಂತ ಒಂದು ಹೇಳಿಕೆಗಳನ್ನು ಕೊಟ್ಟಿರುವಂತದ್ದು. ಹೀಗಾಗಿ ಬೇರೆ ಬೇರೆ ವ್ಯವಹಾರಗಳು ಇರುವಂತ ಸಾಧ್ಯತೆಗಳಿರುತ್ತೆ. ಮತ್ತೆ ಅದ್ರ ಜೊತೆಗೆ ಇದೊಂದು ಸಿಂಡಿಕೇಟ್ ಆಗಿ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಸೊ ಈ ಕಾರಣಕ್ಕಾಗಿ ಈ ತನಿಖೆಯನ್ನ ಮತ್ತಷ್ಟು ಮಾಡಬೇಕಾಗತ್ತೆ ಅಂತೇಳಿ DRI ಅಧಿಕಾರಿಗಳು ಇವ್ರನ್ನ ವಶಕ್ಕೆ ಪಡ್ಕೊಂಡ್ರು. ಇದರ ಬೆನ್ನಲ್ಲೇ ಈಗ ಮತ್ತೊಂದು CBI ಅಧಿಕಾರಿಗಳು ಕೂಡ ಪ್ರಕರಣವನ್ನು ದಾಖಲು ಮಾಡಿಕೊಂಡು ತನಿಖೆಯನ್ನ ಮಾಡ್ಲಿಕ್ಕೆ ಮುಂದಾಗಿರುವಂತದ್ದು. ಈ ಹಿಂದೆ ಕೂಡ ಎರಡು ಪ್ರಕರಣಗಳು ದಾಖಲಾಗಿರುತ್ತೆ, ಅದರಲ್ಲೂ ಕೂಡ CBI ಅಧಿಕಾರಿಗಳು ಏನು ಎಂಟ್ರಿ ಆಗಿರ್ತಾರೆ. ಅದೇ ರೀತಿಯಾಗಿ ಈ ಪ್ರಕರಣದಲ್ಲೂ CBI ಅಧಿಕಾರಿಗಳು ಎಂಟ್ರಿ ಆಗಿದ್ದಾರೆ. ಸೊ ಈ ನಿಜಕ್ಕೂ ಇದು ಹವಾಲಾ ಮಾದರಿ ಬಂದಿರುವಂತಹ ಹಣನ ಇಲ್ಲ ಈಕೆ ಗೋಲ್ಡ್ ಬಿಸ್ನೆಸ್ ಅನ್ನ ಮಾಡ್ತಿಲ್ಲ, ಇಲ್ಲ ಬೇರೆ ಏನಾದ್ರೂ ವಿದೇಶಗಳಿಂದ ಇಲ್ಲಿಗೆ ಹಣವನ್ನ ಸಾಗಿಸುವ, ಇಲ್ಲ ಚಿನ್ನಾಭರಣವನ್ನ ಸಾಗಿಸ್ಕೊಟ್ರೆ ಸ್ಮಗ್ಲಿಂಗ್ ಮಾಡಿದ್ರೆ ಈಕೆಗೆ ಕಮಿಷನ್ಗೋಸ್ಕರ ಕೆಲಸವನ್ನ ಮಾಡ್ತಿದ್ಲಿ. ಎಲ್ಲಾ ಸತ್ಯಾಂಶಗಳು ಹೊರ ಬರ್ಬೇಕಾಗಿದೆ. ಅದರ ಜೊತೆಗೆ ಈಕೆಯ ಜೊತೆ ಇರುವಂತವ್ರು, ಕೈ ಜೋಡಿಸಿರುವಂತವ್ರು, ಈಕೆ ಬೆನ್ನೆಲುಬಾಗಿ ಯಾರು ನಿಂತಿದ್ದಾರೆ ಅವ್ರನ್ನು ಕೂಡ ಇವರು ಬಂಧಿಸಬೇಕಾಗತ್ತೆ. ಈ ಕಾರಣಕ್ಕಾಗಿ ಆಕೆಯನ್ನ ವಶಕ್ಕೆ ಪಡೆದು ಹೆಚ್ಚಿನ ವಿಚಾರಣೆಯನ್ನು ಕೂಡ ಮುಂದುವರಿಸಿರುವಂತದ್ದು. ರಮಾಕಾಂತ್.
Thank you Santosh.